ನಮಸ್ಕಾರ ಸ್ನೇಹಿತರೆ, welcome to Kempi's kitchen. ಇವತ್ತು ಬುಧವಾರ ಬೆಳಗ್ಗೆನೇ ಪಾತ್ರೆಗಳೆಲ್ಲ ಜೋಡಿಸ್ಕೊಂಡು ಅಡುಗೆ ಕೆಲಸ ಮಾಡೋಣ ಅಂತ ಶುರು ಮಾಡ್ಕೊಳ್ತಾ ಇದ್ದೀನಿ. ರಾತ್ರಿ ಎಲ್ಲ ತೊಳೆದಿಟ್ಟಿರೋ ಪಾತ್ರೆಗಳೆಲ್ಲ ಜೋಡಿಸ್ಕೋಬೇಕು. ಚೆನ್ನಾಗಿ ನೀರೆಲ್ಲ ಸೋರಿರುತ್ತೆ. ಹಾಗೆಯೇ ಸ್ಟ್ಯಾಂಡಿಗೆ ಹಾಕಿದ್ರೂ ಸ್ಟ್ಯಾಂಡು ನೀರು ಸೋರಿ ತುಕ್ಕ ಇಕ್ಕೊಳ್ಳೋದಿಲ್ಲ. ಎಲ್ಲ ರಾತ್ರಿಯೇ ತೊಳೆದಿಟ್ಟಿರ್ತೀನಲ್ವ, ಆಗ ಎಲ್ಲ ಜೋಡಿಸ್ಕೊಂಡ್ಬಿಟ್ಟು ಅಡುಗೆ ಕೆಲಸನ ಶುರು ಮಾಡಬೇಕು. ಇವತ್ತು ಬುಧವಾರ ಆದ್ದರಿಂದ ಏನಪ್ಪ ತಿಂಡಿ ಮಾಡೋದು ಅಂತ ಅಂದ್ಕೊಂಡು ತಲೆಯಲ್ಲಿ ನೂರೆಂಟು ಯೋಚನೆಗಳು ಓಡ್ತಾ ಇದೆ. ನೋಡಬೇಕು ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಶುರು ಮಾಡಿದ್ದೀನಿ, ನೋಡೋಣ ಮುಂದೆ ಕಷಾಯ ಮತ್ತು ಎಲ್ಲ ನಮ್ಮದು ಕಾಫಿ ಎಲ್ಲ ಆದಮೇಲೆ ಆಮೇಲೆ ಯೋಚನೆ ಮಾಡ್ತೀನಿ. ರಾತ್ರಿ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡಿದೆ ಅಲ್ಲ, ಅದು ಸ್ವಲ್ಪ ಉಳ್ಕೊಂಡಿತ್ತು, ಅದನ್ನು ಕುದಿಸಿಟ್ಬಿಡೋಣ ಅಂತ. ತುಂಬ ಚೆನ್ನಾಗಿದೆ ಸಾಂಬಾರು. ಹುಚ್ಚೆಳ್ಳಾಕಿ ಸಾಂಬಾರು ಮಾಡೋದು ತೋರಿಸಿ ಅಂತ ಕಮೆಂಟ್ ಹಾಕಿದ್ರಿ, ಖಂಡಿತವಾಗ್ಲೂ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ತುಂಬ ಚೆನ್ನಾಗಿರುತ್ತೆ ಮಾತ್ರ, ಒಂದು ಸಲ ಪ್ರಯತ್ನ ಮಾಡಿ ನೋಡಿ. ಸಾಮಾನ್ಯ ಈ ಸೊಂಟ ನೋವು, ಮಂಡಿ ನೋವು ಇರೋರಿಗೆ ಈ ಹುಚ್ಚೆಳ್ಳನ್ನು ಜಾಸ್ತಿಯಾಗಿ ಉಪಯೋಗಿಸಿದ್ರೆ, ಆಮೇಲೆ ಎಳ್ಳಿರುತ್ತೆ ನೋಡಿ, ಕಪ್ಪೆಳ್ಳು ಬಿಳಿ ಎಳ್ಳು, ಅದನ್ನು ಉಪಯೋಗ ಜಾಸ್ತಿ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರಿಗೆ ಎಷ್ಟೋ ಕಡಿಮೆ, ಸುಮಾರು 75% ನೋವುಗಳು ಕಡಿಮೆ ಆಗುತ್ತೆ. ಆಮೇಲೆ ಈ ಕೀಲಲ್ಲಿ ಸ್ವಲ್ಪ ಸೌಂಡ್ ಬರುತ್ತೆ ನೋಡಿ, ಒಂದು ರೀತಿ ಕೂತ್ ಮೇಕೆದ್ದಾಗೆಲ್ಲ ಸೌಂಡ್ ಬರೋದು, ನಡೀತಾ ಇರಬೇಕಾದ್ರೆ ಕಟ್ ಅಂತ ಒಂದು ಸೌಂಡ್ ಬರೋದು, ಆ ಥರ ಎಲ್ಲ ಆಗ್ತಾ ಇರುತ್ತೆ ನೋಡಿ, ಅದೆಲ್ಲ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ ಈ ಎಳ್ಳು, ಹುಚ್ಚೆಳ್ಳು, ಬಿಳಿ ಎಳ್ಳು ಅವನ್ನೆಲ್ಲ ಬಳಕೆ ಮಾಡೋದ್ರಿಂದ. ನಿಯಮಿತವಾಗಿ ಇವತ್ತಿಂದು ಇನ್ನೊಂದು ತಿಂಗಳಿಗೆ ಇನ್ನೊಂದು ಸ್ಪೂನ್ ತಿನ್ನೋದು ಆ ಥರ ಅಲ್ಲ, ನಿಯಮಿತವಾದ ಒಂದು ಬಳಕೆಯಿಂದ ನಾವು ಖಂಡಿತವಾಗ್ಲೂ ಒಳ್ಳೆಯದು ಅಂತಲೇ ಹೇಳ್ಬೋದು. ಹಾಗೆಯೇ ಅದರಿಂದ ನಾವು ಎಳ್ಳುಂಡೆ ಮಾಡ್ಕೊಂಡು ತಿನ್ಬೋದು. ಬಿಳಿ ಎಳ್ಳು ಕಪ್ಪೆಳ್ಳಿಂದ ಚಿಕ್ಕಿ ಥರ ಬರುತ್ತಲ್ವ, ಆ ಥರ ಮಾಡ್ಕೊಂಡು ತಿನ್ಬೋದು. ಎಳ್ಳನ್ನು ಹುರಿದು ಬೆಲ್ಲದ ಪುಡಿ ಸೇರಿಸಿ ಅದನ್ನು ಸಹ ಎಳ್ಳುಂಡೆ ಮಾಡ್ಕೊಂಡು ತಿನ್ಕೋಬೋದು. ಹಾಗೆ ನಿಮಗೆ ಗೊತ್ತು ನಾವು ಹುಚ್ಚೆಳ್ಳಿನ ಬಗ್ಗೆ, ಹುಚ್ಚೆಳ್ಳು ಎಣ್ಣೆ ಉಪಯೋಗಿಸಿದ್ರು ಒಳ್ಳೆಯದು. ನಾವುಗಳೆಲ್ಲ ಆವಾಗ ಹುಚ್ಚೆಳ್ಳು ಎಣ್ಣೆನ ಉಪ್ಸಾರಿನ ಖಾರದ ಜೊತೆಗೆ ಬಿಸಿ ಬಿಸಿ ಅನ್ನ, ಉಪ್ಸಾರಿನ ಖಾರ, ಒಂದೆರಡೋ ಮೂರೋ ಸ್ಪೂನು ಹುಚ್ಚೆಳ್ಳು ಎಣ್ಣೆ ಮತ್ತು ಕಪ್ಪು ಎಳ್ಳು ಎಣ್ಣೆ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಳ್ತಾ ಇದ್ವಿ. ಅವೆರಡು ಎಣ್ಣೆನೂ ಬಾಣಂತಿಯರಿಗೆ ಮತ್ತು ಮೆಚರ್ಡಾದ ಹೆಣ್ಮಕ್ಳಿಗೆ ಕೊಡ್ತಾರೆ ನಮ್ಮೂರ ಕಡೆ. ನಾನು ಸಹ ತಿಂದಿದ್ದೀನಿ. ಇವತ್ತಿಗೂ ನಮ್ಮೂರ ಓರ್ಗಿತಿ ಮಕ್ಕಳೆಲ್ಲ ಅವ್ರಿಗೂ ಸಹ ಅದೇ ಉಪಯೋಗ ಬಳಕೆ ಮಾಡೋದು. ಅದು ಅಜ್ಜಿಯ ಒಂದು ಆರೈಕೆಯಲ್ಲಿ ಬೆಳೆದಿರೋದ್ರಿಂದ ಇದೆಲ್ಲನೂ ನಮ್ಮ ಅಜ್ಜಿ ನಮಗೆ ತೋರಿಸ್ಕೊಟ್ಟಿದ್ದಾರೆ. ನೀವು ಅಷ್ಟೇ ಮಕ್ಕಳ, ಏನೇ ಆಗಲಿ ಹುಚ್ಚೆಳ್ಳು ಮತ್ತು ಕಪ್ಪು ಎಳ್ಳು ಏನಿದೆ ಇರುತ್ತೋ ಆ ಎಳ್ಳನ್ನು ಎಣ್ಣೆ ಮುಂದೆ ಇನ್ನು ಯಾವ ಎಣ್ಣೆನೂ ಇಲ್ಲ ಅಂತ ಹೇಳೋರು. ಆದರೆ ಇವತ್ತಿನ ದಿನದಲ್ಲಿ ಗಾಣದ ಎಣ್ಣೆ ಸ್ವಲ್ಪ ಮಾಡಿ ಇಟ್ಟಿರ್ತಾರೆ, ಯಾವ ನಂಬಿಕೆ ಮೇಲೆ ತಗೊಳ್ಳೋದು ಅಲ್ವಾ. ನೋಡೋಣ, ಚಳ್ಳಕೆರೆಗೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಫೋನ್ ಮಾಡೆಲ್ಲ ಮಾತಾಡಿದ್ದೀನಿ. ಒಂದು ಸಲ ನೋಡಿಬಿಟ್ಟು ಹೋಗಿ ಫಿಲ್ಟ್ರ್ ಮಾಡದೇ ಇರೋ ಎಣ್ಣೆನ ತರಬೇಕು ಅಂದ್ಕೊಂಡಿದ್ದೀನಿ. ಸಾಸಿವೆ ಎಣ್ಣೆ ನಾನ್ ವೆಜ್ಗೆ ತುಂಬ ಟೇಸ್ಟ್ ಕೊಡುತ್ತೆ. ಹುಚ್ಚೆಳ್ಳು ಮತ್ತು ಕಪ್ಪೆಳ್ಳೆಣ್ಣೆ ನಮಗೆ ಊಟಕ್ಕೆ ಬೇಕು. ಇನ್ನು ಕಡಲೆಕಾಯಿ ಎಣ್ಣೆ ಕಂಪಲ್ಸರಿಯಾಗಿ ಕಡಲೆಕಾಯಿ ಎಣ್ಣೆನ ನಾನು ಊರಲ್ಲಿ ಕಡಲೆಕಾಯಿ ಎಣ್ಣೆನೇ ಬಳಕೆ ಮಾಡ್ತಾ ಇದ್ದಿದ್ದು. ನಾವೇ ಮಿಲ್ ಮಾಡಿಸ್ಕೊಂಡು ಬಂದು ಆ ಹಿಂಡಿನ ದನ ಕರುಗಳಿಗೆಲ್ಲ ಹಾಕ್ತಾ ಇದ್ವಿ. ಆದರೆ ಇವಾಗ ಇಲ್ಲಿ ಬಂದು ಸೇರ್ಕೊಂಡಿರೋದ್ರಿಂದ ಕಡಲೆಕಾಯಿ ಬೆಳೆಯೋದು ಇಲ್ಲ, ಆಮೇಲೆ ಎಣ್ಣೆ ಮಾಡಿಸೋರು ಇಲ್ಲ. ಮತ್ತು ನಾವು ಊರು ಸೆಟ್ಲಾದರೆ ಮತ್ತು ಅದೇ ರೊಟೀನ್, ಮತ್ತು ಅದೇ ಥರನೇ ನನ್ನ ಅಜ್ಜಿ ಹೇಗೆ ದಿನನಿತ್ಯದ ಒಂದು ಕೆಲಸಗಳನ್ನು ಹೇಗೆ ಮಾಡ್ತಿದ್ರು ಲೈಫಲ್ಲಿ, ಆರೋಗ್ಯ ಸಂಬಂಧಪಟ್ಟಿಗೆ ಜಾಸ್ತಿ ನಮ್ಮ ಅಜ್ಜಿ ಮಾಡ್ತಾಯಿದ್ದಿದ್ದು. ಅದು ಕಂಟಿನ್ಯೂ ಆಗಿ ಮುಂದುವರಿಯುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇಡೀ ಪಾತ್ರೆಗಳೆಲ್ಲ ಉಳಿದಿರೋ ಪಾತ್ರೆಗಳೆಲ್ಲ ತೊಳೆದಿಟ್ಟು ಸ್ವಲ್ಪ ಹಿಂಗೆ ಎಷ್ಟೇ ಆದ್ರೂ ಬೆಳಗ್ಗೆ ಎದ್ದ ತಕ್ಷಣ ಎಷ್ಟೇ ಕ್ಲೀನ್ ಮಾಡಿರಲಿ, ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಪಾತ್ರೆಗಳು ಬಿದ್ದೇ ಬೀಳುತ್ತವೆ. ಅದನ್ನೆಲ್ಲ ತೊಳೆದಿಟ್ಬಿಟ್ಟು ಇಡೀ ಮನೆ ಕಸ ಗುಡಿಸ್ಕೊಂಡು ಎಲ್ಲನೂ ಒರೆಸ್ಕೊಂಡು ಬಂದ್ಬಿಡೋಣ ಅಂತ. ನೋಡೋಣ, ಒರೆಸ್ಕೊಂಡು ಬಂದ ತಕ್ಷಣ ಅಡುಗೆ ಕೆಲಸ ಶುರು ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ಎಲ್ಲನೂ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಒರೆಸ್ಕೊಳೋದಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಅರಿಶಿನ, ಗಂಜಲ ಮತ್ತು ಅರಳುಪ್ಪು ಇದನ್ನು ಹಾಕ್ತೀನಿ. ಪುಡಿ ಉಪ್ಪನ್ನ ಹಾಕ್ಬೋದಾ ಅಂತ ಕೇಳಿದ್ರಿ. ಖಂಡಿತವಾಗ್ಲೂ ಪುಡಿ ಉಪ್ಪು ಹಾಕಲೇಬೇಡಿ ಅಂತಲೇ ಹೇಳ್ತೀನಿ. ಅಕಸ್ಮಾತು ಕೆಲವರಿಗೆ ಏನಾಗುತ್ತೆ ಗೊತ್ತಾ, ತುಂಬ ಮನೆ ಬೇಗ ಖಾಲಿ ಮಾಡಬೇಕು, ನಂಗೆ ತುಂಬ ತೊಂದರೆ ಆಗ್ತಾಯಿದೆ ಓನರಿಂದ, ಖಾಲಿ ಮಾಡೋದಕ್ಕೆ ಅವಕಾಶನೇ ಆಗ್ತಾಯಿಲ್ಲ ಅಂತ ಏನಾದರೂ ನಿಮಗೆ ಮನೆ ಖಾಲಿ ಮಾಡಬೇಕು ಅನಿಸಿದ್ರೆ, ಮನೆ ಒರೆಸ್ತೀವಲ್ಲ, ಆ ನೀರಿಗೆ 2ರಿಂದ 3 ಹಿಡಿ ಉಪ್ಪನ್ನು ಹಾಕ್ಕೊಂಡು ಮನೆ ಒರೆಸಿ, ಆಟೋಮೆಟಿಕ್ಕಾಗಿ ಓನರು ದುಡ್ಡು ಕೊಡ್ತಾರೆ. ಖಂಡಿತವಾಗ್ಲೂ ಮನೆ ಖಾಲಿ ಮಾಡ್ಬೋದು. ಖಾಲಿ ಮಾಡಿಕೊಂಡು ಬೇರೆ ಬಾಡಿಗೆ ಮನೆ, ಒಳ್ಳೆ ಬಾಡಿಗೆ ಮನೆನ ನೋಡ್ಬೋದು. ನೋಡಿ, ಉಪ್ಪಲ್ಲೂ ಒಂದು ಚಿಟಿಕೆ ಹಾಕೋದಕ್ಕೆ ಏನು, ಒಂದು ಇಡೀಗೂ ಎಷ್ಟು ವ್ಯತ್ಯಾಸಗಳಿದೆ, ಅದರ ಪರಿಣಾಮಗಳು ಏನೆಲ್ಲ ಬೀರುತ್ತೆ ಅಂತ. ನಿಜವಾಗ್ಲೂ ಇದು ಸತ್ಯ ಕೂಡ ಹೌದು. ನಾವು ಈಗ ಮನೆ ಒರೆಸ್ಲಿಕ್ಕೆ ಅಂತ ನಾವು ಉಪಯೋಗ ಮಾಡೋದು ಒಂದು ಸ್ವಲ್ಪೇ ಸ್ವಲ್ಪ, ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕ್ತೀವಿ ಅಷ್ಟೇ. ಒಂದಿಡಿ ಎರಡು ಇಡಿ ಎಲ್ಲ ಹಾಕೋದಿಲ್ಲ. ಆದರೆ ನಾವು ಬಾಡಿಗೆ ಮನೇಲಿದ್ದೀವಿ, ಓನರ್ ಮನೆ ಖಾಲಿ ಮಾಡೋಕ್ಕೆ ಬಿಡ್ತಾ ಇಲ್ಲ, ನಮ್ಮ ಮನೆ ಸಿಗ್ತಾ ಇಲ್ಲ, ತುಂಬ ಕಷ್ಟ ಆಗ್ತಾಯಿದೆ ಅಂತನ್ನೋರು ನಾನು ಹೇಳಿರೋ ಐಡಿಯಾ ಮಾಡಿ. 3 ಅಥವಾ 5 ಅಡಿ, ಸಾರಿ ಅಡಿಯಲ್ಲ, ಇಡೀ ಉಪ್ಪನ್ನು ಹಾಕಿ ನಾವು ನೀಟಾಗಿ ಅದನ್ನೆಲ್ಲ ಕರಗಾದ್ಮೇಲೆ ಸ್ವಲ್ಪ ಅರಿಶಿನ ಗಂಜಲೆಲ್ಲ ಹಾಕ್ಕೊಂಡು ಒರೆಸಿ ಒಂದಿನ ಅಥವಾ 2 ದಿನ ಕೆಲಸ ಮಾಡಿ, ಖಂಡಿತವಾಗ್ಲೂ ನೀವು ಮನೆ ಖಾಲಿ ಮಾಡ್ತೀರಾ. ಓನರು ಸಹ ಖಾಲಿ ಮಾಡಿ ನಮ್ಮ ಮನೆ ಬೇರೆ ಬರ್ತಾರೆ, ಆಯಿತು ಮನೆ ಅಡ್ವಾನ್ಸ್ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾರೆ. ಮನೆಯೆಲ್ಲ ಒರೆಸಿ ಎಲ್ಲ ಆದಮೇಲೆ ಇವಾಗ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ. ಚಿಕ್ಕಮಂಗ್ಳೂರಲ್ಲಿ ಆರೋಗ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ. ಏನಾದ್ರೂ ಕರ್ದಿದ್ದ ಪದಾರ್ಥ ತಿಂದರೆ ಗಂಟ್ಲು ಕಿಚ ಕಿಚ, ಕಾಳು ಏನಾದರೂ ತಿಂದರೆ ಕಾಲು ಕೈಯೆಲ್ಲ ನೋವು ಶುರುವಾಗೋದು. ಕಾರಣ ಏನಂದರೆ ಶೀತ ಅಲ್ವಾ, ಈ ಮಳೆಗಾಲ ಚಳಿಗಾಲದಲ್ಲಿ ಹಾಗೆಯೇ. ಅದು ಅಲ್ದಿರ ನಮ್ಮ ಮನೆಯಲ್ಲಿ ಏನಾಗುತ್ತೆ, ಸ್ವಲ್ಪ ಮಳೆ ನೀರು ಅಂದರೆ ಮಳೆ ಜಾಸ್ತಿ ಆಗಿಬಿಡ್ತು ಅಂದರೆ ಕೆಳಗಡೆ ಟೈಲ್ಸ್ ಹಾಕಿದರೂ ಸಹ ಟೈಲ್ಸಿಂದನೇ ಫುಲ್ ನೀರು ಬರೋದಕ್ಕೆ ಶುರುವಾಗ್ಬಿಡತ್ತೆ.
ಪಕ್ಕದಲ್ಲೇ ಬಾವಿ ಇದೆ ಅಲ್ವಾ, ತುಂಬಾ ಶೀತ ಆಗುತ್ತೆ. ರಾತ್ರಿ ಏನಾದರೂ ನಾವು ಕೌದಿ ಹಾಸಿ ಚಾಪೆ ಹಾಕ್ಬಿಟ್ಟು ಅದ್ರ ಮೇಲೆ ಕೌದಿ ಹಾಸಿ ಮಲ್ಕೊಂಡ್ರೆ ಬೆಳಗಾಗೋ ತನಕ ಕೌದಿ ಎಲ್ಲ ಒದ್ದೆ ಆಗಿರುತ್ತೆ. ಆ ರೀತಿ ಆಗುತ್ತೆ. ಅಂದರೆ ಅಷ್ಟೊಂದು ಶೀತಮಯ ಚಿಕ್ಕಮಗಳೂರು ಅಂತಲೇ ಹೇಳ್ಬೋದು. ಹಾಗೆಯೇ ಸ್ನೇಹಿತರೆ, ಈ ವಿಡಿಯೋನ ನೋಡ್ತಾ ಇದ್ದೀರಲ್ವ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಮಗ ಇವತ್ತು, ಅಮ್ಮ ನನಗೆ ಉಪ್ಪಿಟ್ಟು ಬೇಕು, ತೆಳುವಾಗಿ ನನಗೆ ಉಪ್ಪಿಟ್ಟು ಮಾಡಿಕೊಡು ಅಂತ ಹೇಳ್ದ. ಬೇಡ ಕಣೋ ಉಪ್ಪಿಟ್ಟು ಅಂತಲೂ ಹೇಳಿದೆ ಅವನಿಗೆ. ಇಲ್ಲಮ್ಮ ನಾನು ತಿನ್ನಬೇಕು, ಮೊನ್ನೆ ಮಾಡಿದ್ದಿಲ್ಲ ಅದೇ ಥರನೇ ಮಾಡಿಕೊಡು, ಬಿಳಿ ಬಿಳಿಯಾಗಿರಬೇಕು ಅಂತ ಹೇಳ್ದೆ. ಬೇಡ ಮಗನೇ ಉಪ್ಪಿಟ್ಟೇನು ಬೇಡ, ಇದು ಅವರೆಕಾಳಿದೆ ಸ್ವಲ್ಪ, ಅದನ್ನೆಲ್ಲನೂ ಹಾಕ್ಬಿಡ್ತೀನಿ. ಹಾಕ್ಬಿಟ್ಟು ಒಂದು ರೀತಿ ಪಲಾವ್ ರೀತಿ ಮಾಡಿಕೊಟ್ಬಿಡ್ತೀನಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕಿ ಮಾಡಿಕೊಡ್ತೀನಿ ಅಂದೆ. ಸರಿ ಅಮ್ಮ ಆಯಿತು ಮಾಡಿಕೊಡಿ ಅಂದ. ಈ ಮಸಾಲೆ ರುಬ್ಬೋದಕ್ಕೆ ಒಂದು 2-3 ಇಂಚು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಅಗಲನೂ ಅಷ್ಟೇ ಉದ್ದನೂ ಅಷ್ಟೇ ತೆಂಗಿನಕಾಯಿ ಅಷ್ಟು ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಅದೇ ಜಾಸ್ತಿ ಆಯಿತು ಅನಿಸ್ತು ನನಗೆ. ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿರೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಸೋಂಪು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕರಿಬೇವು ಸೊಪ್ಪು, ಕರಿಬೇವು ಸೊಪ್ಪಲ್ಲ ಪುದೀನ ಸೊಪ್ಪು, ಇದನ್ನೆಲ್ಲನೂ ಹಾಕ್ಕೊಂಡು ಜೊತೆಗೆ ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು, ಮಾಮೂಲಿ ಒಗ್ಗರಣೆಗೆ ನೀವೆಲ್ಲ ಹೇಗೆ ಈರುಳ್ಳಿ ಎಲ್ಲನೂ ಹಾಕ್ತೀರಾ ಅದೇ ಥರನೇ ಹಾಕಿದ್ದೀನಿ. ನಾನಿಲ್ಲಿ ರುಬ್ಲಿಕ್ಕೆ ಎಕ್ಸ್ಟ್ರಾ ನಾನು ಇದು ಹಾಕಿರೋದು ಏಲಕ್ಕಿ ಹಾಕಿದ್ದೀನಿ. ತುಂಬ ಚೆನ್ನಾಗಿತ್ತು ಮಾತ್ರ ಪಲಾವ್ ಮಾತ್ರ, ಒಂದ್ಸಲ ಟ್ರೈ ಮಾಡಿ ಆಯಿತಾ. ಮಾಮೂಲಿ ಸ್ವಲ್ಪ ಎಣ್ಣೆ ಹಾಕ್ತೆ, ಸ್ವಲ್ಪ ಸೋಂಪು ಹಾಕ್ತೆ, ಈರುಳ್ಳಿ ಹಾಕ್ತೆ, ಅದೆಲ್ಲ ಹುರ್ಕೊಂಡಾದ್ಮೇಲೆ ಕಾಳು ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ಟೊಮೊಟೊ ಹಾಕಿ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕಿದ್ದೀನಿ. ಚಿಲ್ಲಿ ಪೌಡ್ರ್ ಯಾಕೆ ಹಾಕ್ತೆ ಅಂದರೆ ನಾಲ್ಕೇ ನಾಲ್ಕು ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಅಷ್ಟೊಂದು ಖಾರ ಏನು ಇರೋದಿಲ್ಲ. ಹಾಗಾಗಿ ಚಿಲ್ಲಿ ಪೌಡರ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅಕ್ಕಿ ತೊಳೆದಿರೋ ಅಕ್ಕಿ ಎಲ್ಲ ಚೆನ್ನಾಗಿ ತೊಳೆದು ನೆನೆಸಿಟ್ಟಿದೆ, ಅದನ್ನು ಹಾಕಿ ಚೆನ್ನಾಗಿ ನೀರು ಹಿಂಗೋವರೆಗೂ ನಾನು ಮುಚ್ಚಳ ಮುಚ್ಚೋದಿಲ್ಲ, ಹಾಗೆ ಬೇಯಿಸ್ಕೊಂಡು ಇನ್ನು ಸ್ವಲ್ಪ ನೀರಿದೆ ಅನ್ನುವಾಗ ನೀಟಾಗಿ ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಿಷಲ್ ತೊಗೊಂಡ್ರೆ ಸಾಕು. ರುಚಿಯಾಗಿರೋ ಹಸಿ ಅವರೆಕಾಳು ಪಲಾವು, ಹಸಿ ಅವರೆಕಾಳು ಬಾತು. ಪಲಾವ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಪಲಾವ್ ಅನ್ನೋದೇ ಕಡಿಮೆ, ಸ್ವಲ್ಪ ತಡವರಿಸ್ತೀನಿ ಪಲಾವ್ ಅಂತ ಅನ್ನೋದಕ್ಕೆ. ಏಕೆಂದರೆ ಮನೇಲೆಲ್ಲ ಬಾತು, ತರಕಾರಿ ಬಾತು, ಟೊಮೊಟೊ ಬಾತು, ಅವರೆಕಾಳು ಬಾತು ಈ ಥರ ನಾವು ಕರೆಯುವಂಥದ್ದು. ಆ ಊರಲ್ಲೆಲ್ಲ ಮೈಸೂರು ಕಡೆ ಗೊತ್ತಲ್ವ ನಿಮಗೆ, ಬಾತು ಅಂತಂದರೆ ಫೇಮಸ್ಸು. ಅದನ್ನು ಮಾಡಿದೆ. ಸ್ವಲ್ಪ ಸ್ವಲ್ಪ ಮೊಸರು ಬಜ್ಜಿ ಮಾಡೋಣ ಅಂತಂದ್ಬಿಟ್ಟು ಮೊಸರು ಬಜ್ಜಿನೂ ನಾನು ಮಾಡಿದೆ. ಆದರೆ ಕತೆ ಏನಾಯಿತು ಅಂತಂದರೆ ಕೆಮ್ಮು ಶುರು ಆಗ್ಬಿಡ್ತು. ಯಾಕಂದರೆ ಶೀತ ಅಂತ ಅವಲೇ ಹೇಳಿದ್ನಲ್ಲ, ಕೆಮ್ಮು ಶುರು ಆಗ್ಬಿಡ್ತು ಮಗನಿಗೆ. 3 ದಿವಸದಿಂದ ಸಿಕ್ಕಾಪಟ್ಟೆ ಕೆಮ್ತಾ ಇದ್ದಾನೆ. ಅದ್ರ ಜೊತೆಗೆ ಮೊಸರು ಬಜ್ಜಿ ಕೊಟ್ಟರೆ ಇನ್ನೇನಾಗುತ್ತೆ ಹೇಳಿ, ಏನೂ ಮಾಡೋಕ್ಕಾಗೋದಿಲ್ಲ. ಬನ್ನಿ. ಹಾಗೆಯೇ ನಾನು ಇದಕ್ಕೆಲ್ಲ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಪೂಜೆಗೆ ಕಳಸ ಎಲ್ಲ ಕೂರಿಸಿದ್ನಲ್ವ, ಅದನ್ನೆಲ್ಲ ತೊಳೆದಿಟ್ಬಿಡೋಣ ಅಂತ ಒಂದು ಸೈಡಲ್ಲಿ ಎತ್ತಿಟ್ಟಿದ್ದೆ. ಟೈಮ್ ಸಿಕ್ಕಿರಲಿಲ್ಲ ತೊಳೆಯೋದಕ್ಕೆ. ಇವತ್ತು ತೊಳೆದಿಡೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಎಲ್ಲನೂ ತೊಳೆದಿಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಕೋಲ್ಗೇಟ್ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಉಜ್ಜಿಬಿಟ್ಟು ತೊಳೆದಿಡ್ತಾ ಇದ್ದೀನಿ. ಏನು ತುಂಬ ಅಮ್ಕಿ ಪ್ರೆಸರ್ ಹಾಕಿ ಯಾವುದೇ ಕಾರಣಕ್ಕೂ ಏನು ಉಜ್ಜೋ ಹಾಗಿಲ್ಲ, ಸಿಂಪಲಾಗಿ ಹಾಗೆ ಉಜ್ಕೊಂಡ್ರೆ ಸಾಕು. ಸ್ವಲ್ಪ ಜಿಡ್ಡಿಲ್ಲದರಾಗ ನೋಡ್ಕೋಬೇಕು. ಫಸ್ಟ್ ಎಲ್ಲ ನೀಟಾಗಿ ಬತ್ತಿ ಎಲ್ಲ ತೆಗೆದಾಕ್ಬಿಟ್ಟು ಆಮೇಲೆ ಸ್ವಲ್ಪ ಇದನ್ನು ಕೋಲ್ಗೇಟ್ ಪೌಡ್ರನ್ನ ಹಾಕಿ ನಾನು ಉಜ್ಜಿ ತೊಳ್ಕೊಳ್ತಾ ಇರೋದು. ಸಾಮಾನ್ಯವಾಗಿ ಕಾಮಾಕ್ಷಿ ದೀಪಗಳ ಬಗ್ಗೆ ನೀವು ಕೇಳಿದ್ರಿ, ಮೊನ್ನೆ ಸಹ ನಾನು ಮಾತಾಡಿದೆ ಕಾಮಾಕ್ಷಿ ದೀಪದ ಬಗ್ಗೆ. ಇನ್ನೂ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಖಂಡಿತ ಇವತ್ತು ಕೊಡ್ತೀನಿ. ಹಾಗೆಯೇ ಇದೇ ದೀಪ 1/4 kg 250 gram ಅಷ್ಟಿದೆ ಈ ದೀಪ ಬಂದ್ಬಿಟ್ಟು.
ವಿಮಲ್ ಒಡವೆ ಅಂಗಡಿನಲ್ಲಿ ತೊಗೊಂಡಿದ್ದೆ ಇದು. ಚಿನ್ನ ಬೆಳ್ಳಿಗೆಲ್ಲ ತುಂಬ ಚೆನ್ನಾಗಿದೆ. ನಾನು ಸುಮಾರು ಅಂಗಡಿಗಳಲ್ಲಿ ನಾನು ಸುತ್ತಿದ್ದೀನಿ, ಬಟ್ ಎಲ್ಲಕ್ಕಿಂತ ಬೆಸ್ಟ್ ಅಂತಂದರೆ ಚಿಕ್ಕಮಂಗ್ಳೂರಲ್ಲಿ ನಾನು ಒಡವೆ ಏನಾದರೂ ತೊಗೋಬೇಕು ಅನ್ನೋದಾದರೆ ನಾನು ವಿಮಲ್ಗೆ ಹೋಗ್ತೀನಿ. MG ರೋಡಲ್ಲಿದೆ ವಿಮಲ್ ಜ್ಯುವೆಲರ್ಸ್ ಅಂತ. ನಾನೇನಾದರೂ ಒಡವೆ ಮಾಡಿಸ್ಬೇಕು ಅಂತಂದರೆ ನಮ್ಗೆ ಅನುಕೂಲ ತಕ್ಕ ಖಂಡಿತವಾಗ್ಲೂ ಅವ್ರು ಮಾಡಿಕೊಡ್ತಾರೆ. ಪ್ರೀತಿ ಜ್ಯುವೆಲರ್ಸ್ ಅಂತಂದ್ಬಿಟ್ಟು ವಿಜಯಪುರದಲ್ಲಿದೆ ಒಂದು ಪುಟ್ಟ ಅಂಗಡಿ. ಅಂಗಡಿ ಹೇಗೆ ಅಂತಂದರೆ ಒಳಗಡೆ ಹೋದರೆ ಇಬ್ಬರೇ ಕೂತ್ಕೊಳ್ಳೋಕ್ಕಾಗೋದು, ಒಂಚೂರು ಕಾಲು ಮುಂದೆ ಚಾಚ್ಕೋದು ಅಂದರೆ ಸ್ವಲ್ಪ ನೀಡೋದಕ್ಕೂ ಆಗೋದಿಲ್ಲ. ಒಂದು ಇಕ್ಕಟ್ಟಾದ ಒಂದು ಸ್ಥಳದಲ್ಲಿ ಅವ್ರು ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಸ್ನೇಹಿತರೆ. ಏನಾದ್ರೂ ನಿಮಗೇನಾದರೂ ಚಿಕ್ಕಮಂಗ್ಳೂರವ್ರು ಏನಾದರೂ ವೀಡಿಯೋ ನೋಡ್ತಿದ್ರೆ ಖಂಡಿತ ಅವ್ರ ಹತ್ರ ಹೋಗಿ ಒಡವೆಗಳು ಮಾಡಿಸೋಕ್ಕಾಕಿ. ನಿಮ್ಗೆ ಹಾಲ್ಮಾರ್ಕ್ ಮಾರ್ಕ್ ಬೇಕಾ, KDM ಬೇಕಾ? KDMಲ್ಲಿ KDM .50 ಇದೆ, ಅಂದರೆ 50 ಇದೆ, KDM 80, KDM 75, KDM 90, ಈ ಥರ ಎಲ್ಲ ನಂಬರ್ಸ್ಗಳು ಹೇಳ್ತಾರೆ. ನನಗೆ ಗೊತ್ತಿರೋ ಹಾಗೆ ನಾನು KDMಲ್ಲಿ ಎಷ್ಟು ವಿಧವಾದ ಚಿನ್ನಗಳಿದೆ ಅದೆಲ್ಲನೂ ಹೇಳ್ತಾರೆ ಅವರು. ಆಮೇಲೆ ಅರಳುಗೆ ಬೇರೆ ತೂಕ ಮತ್ತು ಚಿನ್ನಕ್ಕೆ ಬೇರೆ ತೂಕ, ಆ ಥರ ಎಲ್ಲ ಮಾಡಿ ಕೊಡ್ತಾರೆ. ಆಮೇಲೆ ನಾವ್ರೇನು ಕೂಲಿ ಇದು ಮಾಡಿದ್ರಲ್ವ, ಕೆಲಸ ಮಾಡ್ತಾರಲ್ಲ, ಆ ಕೆಲಸದ ದುಡ್ಡನ್ನು ತಗೊಳ್ಳೋದಿಲ್ಲ ಅವರು. ಯಾಕೆಂದರೆ ಅವರು ಸಂಘದಲ್ಲಿ ತಗೋಬೇಡಿ ಅಂತ ಹೇಳಿದಾರಂತೆ. ಅಂದರೆ ತುಂಬಾ ಒಂದು ಒಳ್ಳೆಯ ವ್ಯಕ್ತಿ ಕೂಡ ಹೌದು. ತುಂಬ ಚೆನ್ನಾಗಿ ಚಿನ್ನವನ್ನು ಮಾಡಿಕೊಟ್ಟಿದ್ದಾರೆ. ನಾನು ಸುಮಾರು ಮಾಂಗಲ್ಯ ಚೈನು, ಬಳೆ, ಓಲೆ, ಉಂಗುರಗಳು ಸುಮಾರು ಮಾಡಿಸ್ದೆ ನಾನು ಅವ್ರ ಹತ್ರ. ತುಂಬ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಖಂಡಿತವಾಗ್ಲೂ ನಾನು ಒಂದು ಸಲ ಹೇಳಿ ಖಂಡಿತ ಅವ್ರ ಅಡ್ರೆಸ್ ಬೇಕಾದರೆ ಖಂಡಿತ ಹಾಕ್ತೀನಿ. ಹಾಗೆಯೇ ನಾನು ಚೊಂಬನ್ನು ತಗೊಂಡಿದ್ದೆ. ಚೊಂಬನ್ನು ಚೀಟಿ ಹಾಕಿ ತಗೊಂಡಿರೋದು. ಈ ಮುಖವಾಡ ಬಂದ್ಬಿಟ್ಟು ನನ್ನ ಸ್ನೇಹಿತೆ ಕೊಟ್ಟಿರೋದು. ಏಕೆಂದರೆ ನಾವು ಮುಖವಾಡನ ತಗೊಳ್ಳೋ ಹಾಗಿಲ್ಲ, ಯಾರಾದರೂ ನಮಗೆ ಗಿಫ್ಟ್ ಅಂತ ಕೊಡಬೇಕು. ಸ್ನೇಹಿತೆ ಏನೂ ಗೊತ್ತಿಲ್ಲ, ಬನ್ನಿ ಅಂದ್ಬಿಟ್ಟು ಕರ್ಕೊಂಡೋಗಿ ನಮಗೆ ತೆಗೆದುಕೊಟ್ರು. ಸುಮಾರು 6-7 ವರ್ಷ ಆಯಿತು ತೆಗೆದುಕೊಟ್ಟು ನನಗೆ. ಆದರೆ ಒಂದೇನೆಂದರೆ ನನಗೆ ಇದುವರೆಗೂ ನನಗೆ ಆ ತಟ್ಟೆ ತೊಗೊಳಕ್ಕೆ ಆಗ್ತಾಯಿಲ್ಲ ನನಗೆ, ಅದು ಯಾಕಂತ ಗೊತ್ತಿಲ್ಲ. ಈ ತಟ್ಟೆ ತಾಮ್ರದ ತಟ್ಟೆನಲ್ಲೇ ನಾನು ಕಳಸವನ್ನು ಕೂರಿಸ್ತೀನಿ. ಬೆಳ್ಳಿ ತಟ್ಟೆ ತೊಗೋಬೇಕು ಅಂದ್ಕೊಂಡು ಎಷ್ಟೇ ಪ್ರಯತ್ನ ಮಾಡಿದ್ರೂ ಬೆಳ್ಳಿ ತಟ್ಟೆ ತೊಗೊಳಕ್ಕೆ ಆಗ್ತಾಯಿಲ್ಲ. ಏನು ಯಾಕೆ ಅಂತ ಗೊತ್ತಿಲ್ಲ.
ನೋಡೋಣ, ದೇವರ ಆಶೀರ್ವಾದ ಯಾವಾಗ ತಗೋತೀನೋ ಗೊತ್ತಿಲ್ಲ ನಾನು. ಹಾಗೆಯೇ ಮುಖವಾಡ ಎಷ್ಟು ಗ್ರಾಮ್ ಇದೆ ಅಂತ ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ. ಯಾಕೆಂದರೆ ಅವರು ಒಂದು ಗಿಫ್ಟ್ ಅಂತ ನಿಮ್ಗೆ ಯಾವುದು ಬೇಕು ಚಾಯ್ಸ್ ಮಾಡಿ ಅಂತ ಹೇಳಿದರು. ನಾನು ಓಕೆ ಇದು ಚೆನ್ನಾಗಿದೆ, ಲಕ್ಷಣವಾಗಿದೆ ಅಮ್ಮನವರ ಮುಖ ಅಂತ ಹೇಳಿದೆ. ಆಯಿತು ಅಂತ ಹೋಗಿ ಅವರೇ ತೂಕ ಹಾಕಿಸಿ ಅವರೇ ದುಡ್ಡು ಕೊಟ್ಟು ಬಂದರು. ಅದು ಎಷ್ಟು ಗ್ರಾಮ್ ಇದೆ ಅಂತಂದರೂ ಸಹ ಬಿಲ್ಲು ನನಗೆ ನೋಡಲಿಲ್ಲ ನಾನು. ಹಾಗಾಗಿ ಇದು ಎಷ್ಟು ಗ್ರಾಮ್ ಇದೆ ಅಂತ ಖಂಡಿತ ಗೊತ್ತಿಲ್ಲ. ಈ ದೀಪ 250 ಗ್ರಾಮ್ ಇದೆ, ಅದು ಚೊಂಬು ಬಂದ್ಬಿಟ್ಟು 500 ಗ್ರಾಮ್ ಅಂದರೆ ಅರ್ಧ kg ಅಷ್ಟು ಇದೆ. ಹಾಗೆಯೇ ಈ ದೀಪದ ಬಗ್ಗೆ, ಕಾಮಾಕ್ಷಿ ದೀಪದ ಬಗ್ಗೆ ಹೇಳಬೇಕು ಅಂತಂದರೆ ನಾನಿವಾಗ ತೋರಿಸ್ತೀನಿ ಪ್ರಭಾವಳಿಗಳಲ್ಲಿ. ಪ್ರಭಾವಳಿಗಳು ಕೆಲವರಿಗೆ ಕಳಸಕ್ಕೆ ಲಾಭ ಅಂತ ಬರಬೇಕು, ಪ್ರಭಾವಳಿಗಳನ್ನು ಎಣಿಸ್ಬೇಕಾದ್ರೆ ಅಂತಾರೆ. ಇನ್ನೂ ಕೆಲವರು ಕಳಸಕ್ಕೆ ಬರಬಾರದು, ಕಳಸದಿಂದ ಕೆಳಗಡೆ ಇರ್ತಕ್ಕಂತಹದಕ್ಕೆ ನಾವು ಪ್ರಭಾವಳಿಗಳಿಗೆ ಬರಬೇಕು ಅಂತ ಹೇಳ್ತಾರೆ. ಎಷ್ಟು ಸತ್ಯನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ. ಯಾಕೆ ಈ ಥರ ನಮ್ಮನ್ನು ದ್ವಂದ್ವದಲ್ಲಿ ಸಿಗಿಸ್ತಿದ್ದಾರೋ ಅದು ನನಗೆ ಗೊತ್ತಿಲ್ಲ. ಯಾಕೆಂದರೆ ಸಿಕ್ಕಾಪಟ್ಟೆ ದ್ವಂದ್ವ ಆಗ್ತಾಯಿದೆ ನನಗೆ. ಇದು ಯಾವುದು ಸರಿ ಯಾವುದು ತಪ್ಪು ಅಂತಂತನದೇ ಯೋಚನೆ ಮಾಡೋದಾಗಿದೆ. ನೋಡೋಣ ಮುಂದೆ ಅದನ್ನು ಸರಿಯಾದ ಮಾಹಿತಿ ಕೊಡೋರು ಯಾರಾದರೂ ಬರ್ತಾರೋ ಏನೋ ಗೊತ್ತಿಲ್ಲ. ಅದೇ ನನಗೆ ಗೊತ್ತಿರೋದಿಷ್ಟೇ, ಒಂದು ದೀಪ ನೋಡಿದ ತಕ್ಷಣ ನಮ್ಮ ಮನಸ್ಸಿಗೆ ಅನ್ನಿಸ್ಬೇಕು ಇದು ತಗೋಬೇಕು ಅಂತ. ದುಡ್ಡನ್ನು ನೋಡಿ, ತೂಕವನ್ನು ನೋಡಿ, ಅಥವಾ ಅದರ ಅಂದ ಒಂದು ಚಂದ ನೋಡಿ ತಗೊಳ್ಳೋದಲ್ಲ. ಆ ದೀಪದಲ್ಲಿ ಏನೂ ಇರಲ್ಲ, ಆದರೂ ಆ ದೀಪದಲ್ಲಿ ಏನೋ ಒಂದು ಕಳೆ ಇದೆ ಅಂತ ನಮ್ಮ ಮನಸ್ಸಿಗೆ ಅನಿಸುತ್ತೆ, ಏನೋ ಲಕ್ಷಣ ಇದೆ ಅನಿಸುತ್ತೆ. ಅಂಥದ್ದನ್ನು ಯಾವುದೇ ಕಾರಣಕ್ಕೂ ಕಮ್ಮಿದು ಜಾಸ್ತಿ ಆಯಿತು ಅಂತ ಅಂದ್ಬಿಟ್ಟು ಖಂಡಿತ ಬಿಟ್ಬಿಟ್ಟು ಬರೋಕ್ಕೆ ಹೋಗ್ಬೇಡಿ. ಅದರಲ್ಲಿ ಏನೋ ಒಂದು ಶಕ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನನಗೆ ಈ ಚೊಂಬು ತಗೊಂಡ್ಮೇಲೆ ಅನಿಸಿದ್ದು ಫುಲ್ಲು ಪ್ಲೈನ್ ಆಗಿರೋ ಚೊಂಬನ್ನ ತಗೋಬೇಕು ಅಂತ. ಯಾಕೆಂದರೆ ಅರಿಶಿನ ಕುಂಕುಮ ಇಟ್ಟದಾಗಲೆಲ್ಲ ಆ ಕಸು ವರ್ಕ್ ಮಾಡಿದಾರಲ್ಲ, ಅದ್ರ ಮೇಲೆಲ್ಲ ಕೂತ್ಕೊಂಡ್ರೆ ತೊಳೆಯೋದು ಕಷ್ಟ ಆಗುತ್ತೆ. ಹಾಗೆ ನಮ್ಮ ಮನೆಯಲ್ಲಿ ಬೆಳ್ಳಿ ಸಾಮಾನುಗಳು ಮಾತ್ರ ಜಾಸ್ತಿ ಏನಿಲ್ಲ. ನಾನು ಅರಿಶಿನ ಕುಂಕುಮ ಬಟ್ಲು ನಾನು ಇದನ್ನು ಮಾಡಿಸಿರೋದು. ಇದು ಅಷ್ಟೇ 250 ಗ್ರಾಮ್ ಅಷ್ಟೇ ಇದೆ. ಆರ್ಡ್ರ್ ಕೊಟ್ಟು ನಮ್ಗೆ ಇದೇ ಥರನೇ ಬೇಕಂತ ಮಾಡಿಸ್ದೆ. ಓಕೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ಅದು ಬಿಟ್ಟರೆ ದಿನ ಪೂರ್ತಿ ದಿನಗಳು ಪ್ರತಿದಿನ ದೀಪ ಹಚ್ಚೋದಕ್ಕೆ ಅಂದ್ಬಿಟ್ಟು ಎರಡು ಜೊತೆ ಬೆಳ್ಳಿ ದೀಪಗಳನ್ನು ತೊಗೊಂಡಿದ್ದೀನಿ. ದೇವ್ರ ಮುಂದಕ್ಕೆ ಒಂದು ಕಳಸವನ್ನು ತೊಗೊಂಡಿದ್ದೀನಿ, ಸಣ್ಣ ಪುಟ್ಟ ಚೊಂಬು ಅದು, ಅದನ್ನು ತೊಗೊಂಡಿದ್ದೀನಿ. ಅಂದರೆ ಸದ್ಯಕ್ಕೆ ನಮ್ಮ ಸಂಸಾರಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ತೊಗೊಂಡಿದ್ದೀನಿ. ಪೂಜೆಗೆ ಎಷ್ಟು ಅವಶ್ಯಕತೆ ಇದೋ ಅಷ್ಟೇ, ಅದಕ್ಕಿಂತ ಬಿಟ್ಟು ಜಾಸ್ತಿ ಏನೂ ತೊಗೊಂಡಿಲ್ಲ. ಮಂಗಳಾರತಿ ಆಗಿರ್ಬೋದು, ಗಂಟೆ ಆಗಿರ್ಬೋದು, ಅವೆಲ್ಲ ತೊಗೊಂಡಿಲ್ಲ. ಬಟ್ ಗಂಟೆನ ನಾನು ತೊಗೊಳ್ಬೇಕು ಅಂತ ಮಾಡಿದೆ. ಮಾಮೂಲಿ ಹಿತ್ತಾಳೆ ಗಂಟೆ ಬಾರಿಸಿದಾಗ ಮನೆಯಲ್ಲಿ ಬರ್ತಕ್ಕಂಥ ಸೌಂಡು ಆ ಒಂದು ಬೆಳ್ಳಿ ಗಂಟೆನಲ್ಲಿ ಬರೋದಿಲ್ಲ. ನನಗಿಷ್ಟ ಆಗಲಿಲ್ಲ, ಈ ತಗೊಂಡಿಲ್ಲ. ಈ ಒಂದು ದೀಪಲೆ ಕಂಬ ಬಂದ್ಬಿಟ್ಟು ಇದು ಸಹ 1/4 kg ಅಷ್ಟಿದೆ. ಇದು ಸಹ ವಿಮಲ್ ಜ್ಯುವೆಲರ್ಸಲ್ಲೇ ನಾನು ತೊಗೊಂಡಿದ್ದು ಈ ದೀಪಲ ಕಂಬನ. ಪ್ರತಿಯೊಂದೂ ಏನಕ್ಕೆ ಇಷ್ಟು ಕರೆಕ್ಟಾಗಿ ತಗೊತೀರಲ್ಲ ಅಂತಂದ್ರೆ ಹೌದು, ನನಗೆ ಇಷ್ಟೇ ಇರಬೇಕು ಅನ್ನೋದು ಒಂದು ಇದೆ. ಇಷ್ಟ ಏನಂತಂದರೆ ಇದೇ ಥರ ಬೇಕು ಅಂದ್ಬಿಟ್ಟು ಹೇಳ್ಬಿಟ್ಟು ಹೋಗಿರ್ತೀವಿ, ಅವ್ರು ಅಷ್ಟಕ್ಕೆ ಮಾಡಿರ್ತಾರೆ. ಅಬ್ಬಬ್ಬ ಅಂದ್ರೆ ಒಂದು 5 ಗ್ರಾಮು 10 ಗ್ರಾಮ್ ಜಾಸ್ತಿ ಆಗ್ಬೋದು ಅಷ್ಟೇ, ಅದಕ್ಕಿಂತ ಜಾಸ್ತಿ ಮಾಡಿರೋದಿಲ್ಲ. ಈ ಕಾಮಾಕ್ಷಿ ದೀಪ ಮಾತ್ರ ನಾನು ಸುಮಾರು ಒಂದು 3-4 ಸಲ ಚೇಂಜ್ ಮಾಡಿ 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 ಮಾಡಿಸಿದ್ದೀನಿ. ಕಾರಣ ಏನಂತಂದರೆ ಏನೋ ಒಂಥರ ಭಿನ್ನ ಆದಂಗೆ ಇರ್ತಿತ್ತು ಕೆಲವೊಂದು ಸಲ. ಅಮ್ಮನವ್ರ ಮುಖದಲ್ಲಿ ಏನೋ ಒಂಥರ ಕಳೆ ಇರ್ತಿರ್ಲಿಲ್ಲ, ನೋಡಲಿಕ್ಕೆ ದೀಪನ ಒಂಥರ ಇಂಟ್ರೆಸ್ಟೇ ಇರ್ತಿರ್ಲಿಲ್ಲ. ಆವಾಗ ಲಾಸ್ಟಿಗೆ ನಾನು ಹೇಳಿದೆ, ಈ ಕಡೆ ಈ ಕಡೆ ಆನೆ ಬರಬೇಕು, ಈ ಥರ ಅಮ್ಮನವ್ರು ಬರಬೇಕು ಅಂತೆಲ್ಲ ಹೇಳಿದೆ. ಅದೇ ಥರನೇ ನನಗೆ ಮಾಡಿಕೊಟ್ರು, 4ನೇ ಸರಿಗೆ ಮಾಡಿಕೊಟ್ರು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಕೂಡ ಹೌದು. ಯಾಕೆಂದರೆ ಪ್ರತಿಯೊಂದು ದೀಪದ ಕೆಳಗಾಗಿರ್ಬೋದು, ಚೊಂಬಿನ ಕೆಳಗಾಗಿರ್ಬೋದು, ನನ್ನ ಮನೆ ದೇವರ ಹೆಸರನ್ನು ಹಾಕಿಸ್ತೀನಿ. ಶ್ರೀನಿವಾಸ ಉಮಲಮ್ಮ ಅಥವಾ ಶ್ರೀನಿವಾಸ ಪದ್ಮಾವತಿ ಅಂತ ಹಾಕಿಸ್ತೀನಿ. ನೋಡಿ, ಈಗ ಪ್ರಭಾವಳಿಯನ್ನು ಎಣಿಸ್ತಾ ಇದ್ದೀನಿ. ಈಗ ಲಾಭ ನಷ್ಟ ಲಾಭ ನಷ್ಟ ಅಂದ್ಕೊಂಡು ಬಂದು ಈ ಕಡೆ ನೋಡಿ, ಈಗ ಲಾಸ್ಟ್ ಡೆಡ್ ಎಂಡ್ ಬರ್ತೀವಲ್ಲ, ಇಲ್ಲಿ ನಷ್ಟ ಬಂದು ಇಲ್ಲಿ ಲಾಭ ಬರಬೇಕು ಅಂತ ಹೇಳ್ತಾರೆ ಕಳಸದ ಮೇಲೆ. ಅದೇ ಉಲ್ಟಾ ಹೋದಾಗ ಅದು ಉಲ್ಟಾನೇ ತಪ್ಪಾಗುತ್ತೆ. ಎಲ್ಲಿಗೆ ಯಾವ ಕಡೆ ಕಳಸಕ್ಕೆ ಬರಬೇಕಾ, ಕಳಸದಲ್ಲಿ ಒಂದು ಡಿಸೈನ್ ಅಂತ ಬಂದಿರುತ್ತೆ, ಎಲೆ ಥರ ಕೊಟ್ಟಿರ್ತಾರೆ, ಅಲ್ಲಿಗೆ ಬಂದು ನಿಲ್ಬೇಕಾ ಅನ್ನೋದೇ ದೊಡ್ಡ ಸಮಸ್ಯೆ ಆಗಿರೋದು. ಹಾಗಾಗಿ ಇದನ್ನು ನನಗೆ ನಂಬೋದಿಲ್ಲ. ಇದನ್ನು ನನಗೆ ಯಾವುದು ಚೆನ್ನಾಗಿದೆಯೋ, ಯಾವುದು ನನ್ನ ಮನಸ್ಸು ಹೇಳುತ್ತೋ ತಗೋ ಅಂತ ಅದನ್ನು ಮಾತ್ರ ತಗೋತೀನಿ. ಇಲ್ಲಾಂದರೆ ಖಂಡಿತ ಬೇರೆ ದೀಪವನ್ನು ತಗೊಳ್ಳೋಕ್ಕೆ ಹೋಗೋದಿಲ್ಲ. ಮೊದಲೊಂದು ದೀಪ ಇತ್ತು, ಸಣ್ಣ ದೀಪ. ಅದು ಪ್ರತಿ ಸಲ ದೀಪ ಹಚ್ಚಿದಾಗ್ಲೂ ದೀಪ ಪೂರ್ತಿ ಬತ್ತಿಯೆಲ್ಲ ಹುರಿದೋಗ್ಬಿಟ್ಟು ಮಸಿ ಥರ ಆಗ್ಬಿಡ್ತಿತ್ತು. ಪ್ರತಿದಿನವೂ ಅದನ್ನು ತೊಳೆದು ಹಚ್ಚಬೇಕಾಗಿತ್ತು. ನಮ್ಮ ಮನೆಯಲ್ಲಿ ಯಾವುದೇ ದೀಪ ಆದರೂ ಆ ಥರ ಆಗಿರಲಿಲ್ಲ. ಈ ದೀಪನೂ ಪ್ರತಿದಿನವೂ ಹಚ್ಚಿರ್ತೀನಿ. ಎಷ್ಟೋ ಸಲ ಹಬ್ಬಗಳಲ್ಲಿ 4 ದಿನ 5 ದಿನ ಹಚ್ಚೋದು ಉಂಟು. ಯಾವತ್ತೂ ಆ ಥರ ಆಗಿರಲಿಲ್ಲ. ಬಟ್ ಆ ದೀಪ ಮಾತ್ರ ಆ ಥರ ಆಗ್ತಾಯಿತ್ತು. ಅದು ಯಾಕೋ ಸರಿ ಇಲ್ಲ ಅನ್ನಿಸ್ಬಿಟ್ಟು ಕೊಟ್ಬಿಟ್ಟೆ ನಾನು. ನೋಡಿ, ಈ ಚೊಂಬಲ್ಲಿ ಸುಮಾರು ಎಷ್ಟೊಂದು ವರ್ಕೆಲ್ಲ ಕೆಲಸ ಮಾಡಿದ್ದಾರೆ, ಕೆತ್ತನೆ ಕೆಲಸಗಳನ್ನು ಮಾಡಿದ್ದಾರೆ. ಇದಕ್ಕೆ ಅರಿಶಿನ ಕುಂಕುಮ ಎಲ್ಲ ಕೂತ್ಕೊಂಡಾಗ, ಕೊಳೆ ಕೂತ್ಕೊಂಡಾಗ ವಾಶ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಪ್ಲೈನ್ ಇರೋ ತಗೋಬೇಕಾಗಿತ್ತು ಅಂತ ನನಗನ್ನಿಸ್ತು. ಆದರೂ ಚೆನ್ನಾಗಿದೆ ಚೊಂಬು ಮಾತ್ರ. ನಾನು ಹೆಸರು ಬರೆದಿರೋದು ತೋರಿಸ್ತಾ ಇದ್ದೀನಲ್ವ, ಶ್ರೀನಿವಾಸ ಮತ್ತು ಪದ್ಮಾವತಿ ಅಂತ ಬರ್ಸಿದ್ದೀನಿ. ಇಲ್ಲ ಶ್ರೀನಿವಾಸ ಉಮಾಲಮ್ಮ ಅಂತ ಬರೆಸ್ಬಿಡ್ತೀನಿ. ಇನ್ನು ಬೆಳ್ಳಿನ ಪಾತ್ರೆಗಳನ್ನು ತೊಳೆದಾದ ತಕ್ಷಣವೇ ನೀಟಾಗಿ ಒರೆಸ್ಬಿಡ್ಬೇಕು. ಅಯ್ಯೋ ಸೋರ್ಕೊಳ್ಳಿ, ಬಿಸಿಲಲ್ಲಿ ಇಡೋಣ, ಒಣಗ್ಕೊಳ್ಳಿ ಅಂತ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಬಿಸಿಲಲ್ಲಿ ಇಟ್ಟರು ಅಷ್ಟೇ, ಸೋರೋದಕ್ಕಿಟ್ಟರು ಅಷ್ಟೇ, ಅದು ಯಾವುದೇ ಕಾರಣಕ್ಕೂ ಒಂಥರ ನೀರಿಂದ ಒಂದು ಅಂಶ ನಿಂತ್ಕೊಂಡ್ಬಿಟ್ಟು ಬ್ಲ್ಯಾಕ್ ಆಗೋದು ಜಾಸ್ತಿ. ಹಾಗಾಗಿ ತೊಳೆದ ತಕ್ಷಣವೇ ಅದನ್ನು ಒರೆಸ್ಕೊಂಬಿಡಿ. ಒರೆಸ್ಕೊಂಡಾದ್ಮೇಲೆ ಈ ಥರ ಬಿಳಿ ಬಟ್ಟೆ, ಕಾಟನ್ ಬಟ್ಟೆನೇ ಆಗಬೇಕು, ಪಾಲಿಸ್ಟರ್ ಬಟ್ಟೆ ಎಲ್ಲ ಕಾಟನ್ ಬಟ್ಟೆನಲ್ಲಿ ಸುತ್ತಿಟ್ಬಿಟ್ರೆ ಇನ್ನು ಮುಂದಿನ ವರ್ಷ ತನಕನೂ ಇದೇ ಇರುತ್ತೆ, ಇದೇ ಥರ ಇರುತ್ತೆ. ನಾವು ಏನಾದ್ರೂ ಕಾಟನ್ ಬಟ್ಟೆ ಅಲ್ದಿರ ಅಥವಾ ಕಾಟನ್ ಬಟ್ಟೆನಲ್ಲಿ ಕಲರ್ ಬಟ್ಟೆನಲ್ಲೋ ಅದನ್ನು ಮುಚ್ಚಿಟ್ರೆ ಸಹ ಬ್ಲ್ಯಾಕ್ ಆಗುತ್ತೆ. ವೈಟ್ ಬಟ್ಟೆನಲ್ಲಿ ಮುಚ್ಚಿಟ್ರೆ ಏನೂ ಆಗೋದಿಲ್ಲ ಅಂತಲೇ ಹೇಳ್ತೀನಿ. ಆಮೇಲೆ ಸಪ್ರೇಟಾಗಿ ಇಡ್ತೀನಿ, ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ಟು ಹಾಕೋದಿಲ್ಲ. ಯಾಕೆಂದರೆ ಅದು ಸ್ಕ್ರ್ಯಾಚಸ್ ಆಗುತ್ತೆ, ಒಂದಕ್ಕೊಂದು ತಗಲಿ ತಗಲಿ ಇದಾಗುತ್ತೆ. ಹಾಗಾಗಿ ಸಪ್ರೇಟಾಗಿ ಎಲ್ಲನೂ ತೆಗೆದಿಟ್ಬಿಡ್ತೀನಿ. ಇನ್ನು ನಾನು ಕಳಸ ಕೂರಿಸಿರ್ತೇನಲ್ಲ, ಆ ಚೊಂಬನ್ನ ಬೀರು ಒಳಗಡೆ ತೆಗೆದಿಟ್ಬಿಡ್ತೀನಲ್ವ, ಬೀರು ಒಳಗಡೆ ಇಡಬೇಕಾದ್ರೆ ಕಳಸನ ಖಾಲಿ ಕಳಸ ಇಡೋದಿಲ್ಲ. ನಾನು ಅದಕ್ಕೆ ಸ್ವಲ್ಪ ಗಂಧದ ತುಂಡನ್ನು ಹಾಕ್ತೀನಿ, ಅರಿಶಿನ ಕುಂಕುಮ ಸಣ್ಣ ಸಣ್ಣ ಡಬ್ಬಿಗಳು ಇಟ್ಕೊಂಡಿದ್ದೀನಿ, ಒಂದು ಕನ್ನಡಿಯನ್ನು ಇಟ್ಕೊಂಡಿದ್ದೀನಿ, ಹಾಗೆ ಬಾಚಣಿಗೆ ಇಟ್ಕೊಂಡಿದ್ದೀನಿ. ಹಾಗೆ ದೇವರ ಕಳಸಕ್ಕೆ ನಾನು ಅರಿಶಿನ ಕೊಂಬನ್ನು ಕಟ್ಟಿದ್ನಲ್ಲ, ಅದನ್ನು ಸಹ ನಾನು ಕಳಸದ ಒಳಗಡೆನೆ ಹಾಕಿಡ್ತೀನಿ. ಯಾಕಂದರೆ ಅದನ್ನು ನಾನು ಮುಂದಿನ ವರ್ಷಕ್ಕೆ ನಾನು ತುಳಸಿ ಹತ್ರ ಅಥವಾ ತುಳಸಿ ಗಿಡಕ್ಕೆ ಕಟ್ಟತಕ್ಕಂಥದ್ದು. ಈ ವರ್ಷ ಮಾತ್ರ ಅದನ್ನು ಕಟ್ಟೋದಿಲ್ಲ ನಾನು, ಅದೇ ಥರನೇ ನಾನು ಮಾಡೋದು. ಹಾಗೆಯೇ ದೇವರಿಗೆ ನಾನು ಬಳಸ್ತಕ್ಕಂಥ ಏನು ನಾನು ಕಾಯಿನ್ ಆಗಿರ್ಬೋದು ಅಥವಾ ಇದಾಗಿರ್ಬೋದು, ಯಾವುದು ಗುಂಡು, ನಾನು ಚಿನ್ನದ ಗುಂಡನ್ನು ಹಾಕಿರ್ತೀನಿ ದೇವರಿಗೆ ಅಂತ, ಅದು ಎಲ್ಲನೂ ಸಹ ಇದ್ರೊಳಗಡೆನೆ ಹಾಕ್ತೀನಿ, ಅಡಕೆ ಸಹ ಹಾಕ್ತೀನಿ. ಹಾಗೆ ದೇವರಿಗೆ ಅಂತಂದ್ಬಿಟ್ಟು ಅಮ್ಮನವರಿಗೆ ದಕ್ಷಿಣೆಯನ್ನು ಇಟ್ಟಿದ್ದೆ. ಆ ಒಂದು ದಕ್ಷಿಣೆ, ಎಲೆ ಅಡಕೆ, ಅಮ್ಮನವರ ಅರಿಶಿಣದ ಕೊಂಬು ಎಲ್ಲನೂ ಸಹ ಪ್ರತಿಯೊಂದನ್ನು ಆ ಕಳಸದೊಳಗಡೆ ಹಾಕಿ ನೀಟಾಗಿ ಅದನ್ನು ಬಟ್ಟೆನಲ್ಲಿ ನೀಟಾಗಿ ಅದನ್ನು ಮುಚ್ಚಿ ತೆಗೆದು ಬೀರಿನಲ್ಲಿ ಇಟ್ಟು ಅಂತಂದರೆ ನೆಕ್ಸ್ಟ್ ವರ್ಷ ತನಕನೂ ಯಾವುದೇ ಕಾರಣಕ್ಕೂ ಕಪ್ಪಾಗೋದಿಲ್ಲ. ನೋಡ್ತಾ ಇದ್ದೀರಲ್ಲ, ಇದೇ ಥರ ಅಡಿಕೆಯನ್ನು ನಾನು ಹಾಕೋದು. ದುಂಡು ಅಡಿಕೆ ಅಂತ ಹೇಳ್ತೀವಿ, ಬಟ್ಲ ಅಡಿಕೆನ ನಾನು ಹಾಕೋದಿಲ್ಲ ಕಳಸಕ್ಕೆ. ಅಂದರೆ ಇದು ನಮ್ಮ ಮನೆಯಲ್ಲಿ ನನ್ನ ಅಜ್ಜಿ ಹೇಳ್ಕೊಟ್ಟಿರ್ತಕ್ಕಂತಹ ಒಂದು ಕೆಲವೊಂದು ಪದ್ಧತಿಗಳು. ಕೆಲವ್ರ ಕಡೆ ಮಾಡ್ತಾರೆ, ಕೆಲವ್ರ ಕಡೆ ಈ ಥರ ಮಾಡೋದಿಲ್ಲ ಅಷ್ಟೇ, ಆ ಥರ ಮಾಡ್ತಾರೆ. ಹಾಗೆ 1 ರೂಪಾಯಿ ಕಾಯಿನ್ ಏನಿದೆಯೋ ಅದು ಅಷ್ಟೇ, ಕಳಸ ಕೂರಿಸ್ದಾಗ್ಲಿಂದನೂ ಅದೇ ಕಾಯಿನನ್ನು ಹಾಕ್ಕೊಂಡು ಬಂದಿದ್ದೀನಿ. ಹಾಗೆ ಬೆಳ್ಳಿ ಗುಂಡು, ಸಾರಿ ಚಿನ್ನದ ಗುಂಡುಗಳನ್ನು ಸಹ ಹಾಕ್ತೀನಿ, ಅಡಿಕೆಯನ್ನು ಹಾಕ್ತೀನಿ. ಆ ಕಳಸದೊಳಕ್ಕೆ ನಾವೇನು ಅಮ್ಮನವರು ಕೂರಿಸ್ತೀವಲ್ಲ, ಆ ಕೂರಿಸಿರ್ತಕ್ಕಂಥ ಪ್ರತಿಯೊಂದು ವಸ್ತುವನ್ನು ನಾನು ಬಿಸಾಕೋದಿಲ್ಲ. ಅದನ್ನೆಲ್ಲನೂ ನೆಕ್ಸ್ಟ್ ಇಯರ್ ತನಕನೂ ಖಾಲಿ ಕಳಸ ನಮ್ಮ ಇಡಬಾರ್ದು ಅಂದ್ಬಿಟ್ಟು ಒಂದು ಗಂಧದ ತುಂಡಿನ ಜೊತೆಗೆ ಅದನ್ನು ಇಡ್ತೀನಿ. ಯಾಕೆ ಈ ಥರ ಇಡೋದು ಅಂತಂದರೆ, ಮನೆ ಖಾಲಿ ಚೊಂಬನ್ನು ಇಟ್ಟರೆ ಮನೆ ಸೂನುತ್ತೆ ಅಂತ ಹೇಳ್ತಾರೆ. ಮನೆ ಬರಡಾಗಿರುತ್ತೆ, ಮನೆ ಯಾವಾಗಲೂ ಖಾಲಿ ಇರುತ್ತೆ, ತುಂಬದ ಮನೆ ಇರೋದಿಲ್ಲ, ದವಸ ಧಾನ್ಯಗಳು ತುಂಬೋದಿಲ್ಲ, ಕೈಯಲ್ಲಿ ದುಡ್ಡು ನಿಲ್ಲೋದಿಲ್ಲ ಅಂತ ಹೇಳ್ತಾರೆ. ಹಂಗಾಗಿ ನಾನು ಯಾವಾಗಲೂ ಇದೇ ಥರನೇ ಇಡೋದು. ಹಾಗೆಯೇ ನಾನು ಮುಖವಾಡ ತಗೊಂಡಾಗ ಇದೊಂದು ಕವರ್ ಕೊಟ್ಟಿದ್ರು, ಅವರೇ ಹೇಳಿದರು ಈ ಕವರ್ ಒಳಗಡೆ ಹಾಕಿಡಿ ಅಮ್ಮ, ಬ್ಲ್ಯಾಕ್ ಹಾಕೋದಿಲ್ಲ ಅಂತಂದ್ಬಿಟ್ಟು ಒಡವೆ ಅಂಗಡಿಯಿಂದನೇ ಕೊಟ್ಟಿದ್ರು. ನೋಡಿ, ಇದೇ ಜ್ಯುವೆಲರ್ಸಲ್ಲಿ ನಾನು ಎಲ್ಲನೂ ಒಡವೆ ಅಂಗಡಿಗಳನ್ನೇ ತಗೊಳ್ಳೋದು. ವಿಮಲ್ ಅಂತಂದ್ಬಿಟ್ಟು MG road, Ganesha ದೇವಸ್ಥಾನ ಬರುತ್ತೆ MG ರೋಡಲ್ಲಿ, ಅದ್ರ ಪಕ್ಕದಲ್ಲೇ ಇದೆ. ತುಂಬ ಚೆನ್ನಾಗಿರುತ್ತೆ ಚಿನ್ನ ಮಾತ್ರ, ಖಂಡಿತ ಹೋಗಿ ತಗೊಳ್ಳಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇದಾಗಿತ್ತು. ಬೆಳ್ಳಿ ಪಾತ್ರೆಗಳು ನನ್ನಲ್ಲಿ ಇಷ್ಟೇ ಇರೋದು, ಜಾಸ್ತಿ ಏನೇನಿಲ್ಲ. ಇವತ್ತೆಲ್ಲ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you.